ಏನು ಹಾಸನ ಜಿಲ್ಲೆಯಲ್ಲಿ ಪ್ರಭಾವಿ ನಾಯಕರುಗಳು ರಾಜ್ಯದಲ್ಲಿ ಒಕ್ಕಲಿಗ ಸಮುದಾಯದ ನಾಯಕತ್ವಕ್ಕಾಗಿ ಏನು ಇಂಥ ಒಂದು ಅನಾಚಾರ ಅಕ್ರಮ ಇದೆಲ್ಲ ಒಂದು ಈ ಕೃತ್ಯಗಳು ನಡೀತಾ ಇದೆ ನಾಯಕತ್ವಕ್ಕಾಗಿ ಆ ನಾಯಕತ್ವದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹಾಸನದಲ್ಲಿ ಭಾಳ ದೊಡ್ಡ ಮಟ್ಟದ ರಾಜಕೀಯ ಬದಲಾವಣೆ ಆಗ್ತಾ ಇದೆ ಇನ್ನು ಒಂದು ವಾರದಲ್ಲಿ ಏನು ಈ ಕುಟುಂಬ ಇದೆ ಈ ಸಂಕಷ್ಟದಲ್ಲಿರುವಂಥ ಕುಟುಂಬದ ಸಂಬಂಧಪಟ್ಟಂತೆ ಒಂದು ಮಹತ್ತರವಾದಂಥ ತೀರ್ಮಾನವನ್ನು ಎಚ್ ಡಿ ಕುಮಾರಸ್ವಾಮಿ ಅವರು ಕೈಗೊಳ್ಳಲಿದ್ದಾರೆ ನನಗೆ ಮೊನ್ನೆ ನನಗೆ ಒಂದು ಸಾಕ್ಷಿಯ ಹೇಳಿಕೆಗೆ ನನಗೆ ನೋಟಿಸ್ ಕೊಟ್ಟಿದ್ರು ವಿಚಾರಣೆಗಲ್ಲ ನಾವು ಕೂಡ ಒಬ್ಬರು ಸಾಕ್ಷಿದಾರರಾಗಿ ನಮಗೆ ಒಂದು ನೋಟಿಸ್ನ ಮೊನ್ನೆ ಕೊಟ್ಟಿದ್ರು ನಾನು ನಿನ್ನೆ ಬೆಳಗ್ಗೆ ಹನ್ನೊಂದು ಗಂಟೆಗೆ ನಾನು ಸರಿಯಾಗಿ ಅವ್ರು ಕೊಟ್ಟಂಥ ಸಮಯಕ್ಕೆ ಬಂದು ಸರಿಯಾಗಿ ಬಂದ ನಾನಲ್ಲಿ ಹತ್ತು ನಿಮಿಷಗಳ ಕಾಲ ನಾನು ಯಾವ ಹೇಳಿಕೆಯನ್ನು ಕೊಟ್ಟು ನಾನಲ್ಲಿ ಹೊರಟು ಹೋಗಿದ್ದೆ ನನ್ನಲ್ಲಿ ನಾನು ನಿನ್ನೆ ಕೊಟ್ಟಂತ ಹೇಳಿಕೆಗೆ ಸಂಬಂಧಪಟ್ಟಂತ ಯಾವುದೋ ಒಂದು ದಾಖಲಾತಿನ ಅದನ್ನ ಕೊಡ್ಬೇಕಾಯ್ತು ಇವತ್ತು ಹಾಗಾಗಿ ಇವತ್ತು ನಾನು ಆ ದಾಖಲಾತಿ ಕೊಡ್ಲಿಕ್ಕೆ ಬಂದೆ ಮೇಡಮ್ ಎಲ್ಲ ಸ್ವಲ್ಪ ಬೇರೆ ಕಡೆ ಬಿದ್ದಿದ್ದರಿಂದ ಇಷ್ಟೊತ್ತು ಲೇಟ್ ಆಯ್ತು ಅಲ್ಲಿ ಮೇಡಮ್ ಆ ಪೇಪರ್ಸ್ ಕೊಟ್ಬಿಟ್ಟು ಬಂದೆ ಅಷ್ಟೇ ಬೇರೆ ಏನಿಲ್ಲ ಅಲ್ಲಿ ಈ ಹಿಂದೆ ಹೇಳಿದಂತೆ ಕಾರ್ತಿಕ್ ಕಾಂಗ್ರೆಸ್ನವ್ರ ಜೊತೆ ಸೇರಿಕೊಂಡು ಈ ಒಂದು ವಿಡಿಯೋಗಳನ್ನ ಬಿಡುಗಡೆ ಮಾಡ್ದ ಅನ್ನೋದ್ರ ಬಗ್ಗೆ ದಾಖಲಾತಿ ಕೊಟ್ಟಿದ್ದೀರಾ ಈಗ ತನಿಖೆ ಪ್ರಾರಂಭ ಆಗಿದೆ ನಾನು ನೋಡಿದ ಪ್ರಕಾರ ನನ್ನ ಜೊತೆ ಮಾತನಾಡಿದಂತ ಅಧಿಕಾರಿಗಳು ನೋಡಿದ ಅಲ್ಲಿ ಒಬ್ಬ ದಟ್ಟ ಮತ್ತು ಪ್ರಾಮಾಣಿಕ ಅಧಿಕಾರಿಗಳನ್ನ ಒಂದು ಅಧಿಕಾರಿಗಳನ್ನು ತಂಡ ರಚನೆ ಮಾಡಿದೆ ಅದಕ್ಕೆ ನಾನು ಮೊದಲನೇದಾಗಿ ಸರ್ಕಾರಕ್ಕೆ ಥ್ಯಾಂಕ್ಸ್ ಹೇಳ್ತೀನಿ ಇಲ್ಲಿ ಬಟ್ ಇಲ್ಲಿ ಯಾವ ವಿಚಾರ ಒಂದು ಕೃತ್ಯ ಎಸ್ಕಿದಾನೆ ಇದರಿಂದ ಹಲವಾರು ಸಂತಸ್ತ ಮಹಿಳೆಯರಿಗೆ ಅನ್ಯಾಯ ಆಗಿದೆ ಅಂತ ಎಲ್ಲರಿಗೂ ಉತ್ತರ ವಿಚಾರ ಆದ್ಮೆಲ್ಲ ನೋಡಿದೆ ನಾವಲ್ಲಿ ನನ್ನ ಅವರಲ್ಲಿ ಒಂದು ವಿಶೇಷ ನಿವೇದನೆ ಏನು ಮಾಡಿಕೊಂಡೆ ಅಂತ ಅಂದರೆ ಆರೋಪಿಯ ಬಂಧಿಸುವುದರ ಜೊತೆಗೆ ಈ ಒಂದು ಪೆನ್ ಡ್ರೈವ್ಗಳನ್ನ ಡಿಸ್ಟ್ರಿಬ್ಯೂಷನ್ ಯಾರ್ಯಾರು ಮಾಡಿದ್ದಾರೆ ಈ ಗ್ಯಾಂಗು ಈ ಮಾಫಿಯಾ ಏನಿದೆ ಅದು ಅದನ್ನು ಸಮಗ್ರವಾಗಿ ತನಿಖೆ ಮಾಡಿ ಅವ್ರನ್ನ ಬಂಧಿಸಬೇಕು ಅಂತೇಳಿ ನಾನು ಭಾಳ ತೀವ್ರವಾಗಿ ನಾನು ಅವ್ರನ್ನ ಮನವಿ ಮಾಡಿದ್ದೀನಿ ಅಲ್ಲಿ ಈ ಒಂದು ಈ ಗ್ಯಾಂಗ್ನ ಕೆಲವು ಪ್ರಮುಖರ ಸುಳಿವು ಕೂಡ ನಾನು ಕೊಟ್ಟಿದ್ದೀನಿ ನಾನು ಈಗಾಗಲೇ ಯಾಕೆಂದರೆ ಈ ಪೆಂಡ್ರೈವ್ ಹಂಚಿಕೆಯ ಜಾಲ ಇತ್ತಲ್ಲ ಆ ಜಾಲದ ಸುಳಿವನ್ನು ಕೊಟ್ಟಿದ್ದೀನಿ ಅಲ್ಲಿ ಅದ್ರ ಮೇಲೆ ತನಿಖಾಧಿಕಾರಿಗಳು ಯಾವ ರೀತಿ ಮಾಡ್ಬೇಕು ಅಂತ ಅಂತೇಳಿ ಅದು ಮಾಡ್ತಾರೆ ಅಲ್ಲಿ ಸಾಧ್ಯ ಇಲ್ಲ ಯಾಕೆಂದ್ರೆ ಅದು ತನಿಖಾ ತನಿಖಾಂತದಲ್ಲಿರೋದ್ರಿಂದ ಐ ಟಿ ತಂಡ ಅರೆಸ್ಟ್ ಮಾಡಿ ತಂದು ಕೋಟಿ ಪ್ರೊಡ್ಯೂಸ್ ಮಾಡಿದಾಗ ಅದು ನೋಡಿ ಅಂತ ಎಲ್ಲರಿಗೂ ಗೊತ್ತಾಗಿದೆ ಆಯ್ತಲ್ಲ ಅದಕ್ಕೆ ಬೇಕಾದ ದಾಖಲೆ ಕೊಟ್ಟಾಯ್ತಲ್ಲ ನಿನ್ನೆ ಅದು ಒಂದು ತನಿಖೆಯ ಒಂದು ದಾರಿಯಲ್ಲಿ ಹೋಗೋದು ಬೇಡ ಹಲವಾರು ದಾರಿಯಲ್ಲಿ ಹೋಗ್ಬೇಕು ಅಂತೇಳಿ ಮೇಲಧಿಕಾರಿಗಳು ಮಾತಾಡ್ಕೊಂಡಿದ್ದಾರೆ ಅವರಲ್ಲಿ ಯಾವ ಯಾವ ಆಯಾಮಗಳಲ್ಲಿ ಯಾರ್ಯಾರ ತನಿಖೆ ಒಳಪಡಿಸ್ಬೇಕು ಅನ್ನೋದು ಈಗಾಗಲೇ ತೀರ್ಮಾನ ಆಗಿದೆ ಹಾಗಾಗಿ ಯಾರ್ಯಾರು ಇದರಲ್ಲಿ ತಪ್ಪಿತಸ್ತ್ರ ಅಲ್ಲಿ ಯಾರು ಕೂಡ ಈ ಒಂದು ಈ ಕೃತ್ಯದಿಂದ ಬಚಾವಕ್ಕೆ ಸಾಧ್ಯ ಇಲ್ಲ ಅದು ಅದರಲ್ಲಿ ಎರಡನೇ ಮಾತಿಲ್ಲ ಅಲ್ಲಿ ಕಾರ್ತಿಕ ಇರ್ಬೋದು ಅವ್ರ ಅಪ್ಪ ಇರ್ಬೋದು ಮೇಲೆ ದೇವರಾಗಿರು ಕೂಡ ಅಲ್ಲಿ ತಪ್ಪು ತಪ್ಪೇ ಅದು ಈಗ ನಾವು ತಪ್ಪಾಡಿ ತಪ್ಪೇ ಅದು ಹಾಗಾಗಿ ತಪ್ಪಿತಸ್ಥ ಯಾರು ಅಂತ ಗೊತ್ತಾಗಿದೆ ಈಗಾಗಲೇ ಎಸ್ ಐ ಟಿ ತಂಡಕ್ಕೆ ಗೊತ್ತಾಗಿದೆ ಅಲ್ಲಿ ತಪ್ಪಿತಸ್ಥನ ಕ್ರಮಬದ್ಧವಾಗಿ ಬದ್ವೆ ಕಾನೂನು ನಿಯಮಾನುಸಾರ ಯಾರ್ಯಾರನ್ನ ಯಾವ ಥರ ಬಂಧಿಸಬೇಕಂತ ಬಂಧಿಸ್ತಾರೆ ಅಲ್ಲಿ ಅದು ಯಾಕೆ ನಾವು ಎಚ್ ಡಿ ರೇವಣ್ಣ ಪ್ರಜ್ವಲ್ ಅವರ ಮಾಜಿ ಕಾರು ಚಾಲಕ ಕಾರ್ತಿಕ್ ಮೇಲೆ ಆರೋಪವನ್ನ ಮಾಡಿದ ಬಳಿಕ ಆ ಬಳಿಕ ಕುಮಾರಸ್ವಾಮಿ ಕೂಡ ಪ್ರತಿಕ್ರಿಯೆ ಕೊಟ್ಟಿದ್ರು ಆತ ಮಲೇಷ್ಯಾಗೆ ಹೋಗಿದ್ದಾನೆ ಅಂತ ಹೇಳಿ ಆತ ಕಿದಾನಾ ಹೇಗೆ ಅಂತ ಹೇಳಿ ಸರ್ ಎಲ್ಲ ಇಡೀಕೆ ತಂಡ ರಚನೆ ಅಲ್ವಾ ಈಗ ಅದು ಈಗ ಎಲ್ಲ ನಾನು ಹೇಳೋದಾದ್ರೆ ಎಸ್ ತಂಡ ಹಾಕ್ಬೇಕಾಯ್ತು ಹೇಳಿ ಸೊ ಹಾಗಾಗಿ ಅತಿ ಶೀಘ್ರದಲ್ಲಿ ವಿತ್ ಇನ್ ಒನ್ ವೀಕ್ ಎಲ್ಲ ಹೊರಗೆ ಬರ್ತದೆ ಅಲ್ಲ ನೋಡಿ ಸಂತ್ರಸ್ ಸಂತ್ರಸ್ತೆಯವರು ನನ್ನನ್ನು ಆಗಿದ್ರೆ ಕೋರ್ಟಿಗೆ ನಾನೇ ಅಪ್ಲಿಕೇಶನ್ ಆಗ್ತಾ ಇದ್ದೆ ಸಂತ್ರಸ್ತರ ಪರವಾಗಿ ಈಗಾಗಲೇ ಸಂತ್ರಸ್ತೆಯವರು ಹಲವಾರು ಜನ ಎಸ್ ಐ ಟಿ ತಂಡದ ಜೊತೆ ಸಂಪರ್ಕದಲ್ಲಿದ್ದಾರೆ ಅಂತ ಮಾಹಿತಿ ಇದೆ ಅಲ್ಲಿ ಈಗ ಅವರು ಪ್ರೊಸೀಜರ್ ಮಾಡ್ತಾರೆ ಅಲ್ಲಿ ಕೋರ್ಟಿಗೆ ಸಂತ್ರಸ್ತೆಯವರು ಬಂದು ಅಪಿಯರ್ ಆದರೆ ನಾನು ನನ್ನ ವಕಲತ್ತ ಪ್ರೊಡ್ಯೂಸ್ ಮಾಡ್ತೀನಿ ಅಲ್ಲಿ ನನ್ನ ಏನು ಮೆಟೀರಿಯಲ್ಸ್ ಇದೆ ಅದನ್ನ ಕೋರ್ಟಿನ ಪ್ರೊಡ್ಯೂಸ್ ಮಾಡ್ತೀನಿ ಆಗ ಅದು ಬೈಂಡಿಂಗ್ ಆಗ್ತದೆ ಅದು ಫಸ್ಟ್ ಸಂತಸ್ತ ಮಹಿಳೆಯರು ಕೋರ್ಟಿಗೆ ಕೋಟಿ ಅವರು ಅದು ಅದು ಕೋರ್ಟಿಗೆರೋ ವಿಚಾರ ಅದು ಕೋರ್ಟು ನಾವು ವಕೀಲರು ಏನು ಮಾಡ್ಬೇಕು ಅದನ್ನ ಯಾರಿಗೆ ಕೊಡ್ಬೇಕಂತ ನಮ್ಗೆ ವಕೀಲರಿಗೆ ಗೊತ್ತು ಅದನ್ನ ನಾವು ಅದನ್ನ ಅಲ್ಲಿ ಡಿಸೈಡ್ ಮಾಡ್ತೀವಿ ಬಹಳ ಖುಷಿ ಆಯ್ತು ಶರವೇಗದಲ್ಲಿ ತನಿಖೆ ಮಾಡ್ತಾ ಇದ್ದಾರೆ ಅಲ್ಲಿ ಬಹಳ ನನಗೂ ಒಂಥರ ಸ್ಯಾಟಿಸ್ಫ್ಯಾಕ್ಷನ್ ಆಗಿದೆ ಅಲ್ಲಿ ಈ ತನಿಖೆ ಅತಿ ಶೀಘ್ರದಲ್ಲಿ ಎಲ್ಲ ಸತ್ಯ ಅವರು ಬರಲಿದೆ ಒಂದು ಭರವಸೆ ಇದೆಯಾ ಸರ್ ಯಾರು ಈ ಒಂದು ಸಿಡಿಗಳನ್ನ ಪೆನ್ ಡ್ರೈವ್ ಗಳನ್ನ ಸರ್ಕ್ಯುಲೇಟ್ ಮಾಡಿದ್ರು ವಿಡಿಯೋಗಳನ್ನ ಸರ್ಕ್ಯುಲೇಟ್ ಮಾಡಿ ನೋಡಿ ಒಂದು ವಿಚಾರ ಅವರ ಮೇಲೆ ಕ್ರಮ ಆಗುತ್ತೆ ಅಂತ ಹೇಳಿ ಮಹಿಳೆಯರ ಮೇಲೆ ಹೆಣ್ಣು ಮಕ್ಕಳ ಮೇಲೆ ಅತ್ಯಾಚಾರ ಮಾಡೋದು ಎಷ್ಟು ಘೋರ ಅಪರಾಧನೋ ವಿಶೇಷವಾಗಿ ನನ್ನ ಜಿಲ್ಲೆಯ ಹೆಣ್ಣು ಮಕ್ಕಳನ್ನ ಹಾಕಿದ್ರು ಅಷ್ಟೇ ಘೋರ ದುರಂತ ಅದು ಹಾಗಾಗಿ ಅತ್ಯಾಚಾರ ಆರೋಪಿಗಳ ಜೊತೆ ಹಂಚಿಕೆ ಮಾಡಿರುವಂತಹ ಆರೋಪಿಗಳು ಎಷ್ಟೇ ಪ್ರಬಲವಾದಾಗಿದ್ರು ಕೂಡ ಎಷ್ಟೇ ಪ್ರಬುದ್ಧನಾಗಿದ್ರು ಕೂಡ ಅಲ್ಲಿ ಎಷ್ಟೇ ರಾಜಕೀಯ ಬಲ ಇದ್ರು ಕೂಡ ಅಲ್ಲಿ ಅವರನ್ನ ಈ ತಂಡ ಬಂಧೆ ಬಂಧಿಸ್ತಾರೆ ಅದರಲ್ಲಿ ಬೇರೆ ಎರಡನೇ ಮಾತಿಲ್ಲ ರಾಜಕೀಯ ಪ್ರಭಾವ ಏನಾದ್ರೂ ಇದೆ ಅಂತ ಅನಿಸ್ತಿದ್ಯಾ ತಮ್ಗೆ ಅಂತ ಹೇಳಿ ಈಗ ಈ ಪ್ರಕರಣದಲ್ಲಿ ಯಾರನ್ನಾದ್ರೂ ಬಚಾವ್ ಮಾಡಬೇಕು ಅಲ್ಲ ಈ ಗೇಮೇ ರಾಜಕೀಯ ಗೇಮ್ ಇದು ಏನ್ ಒಳ್ಳೆ ನಜಿಪುರ ಕೇಸ್ಗೆ ತ್ರೀ ಸೆವೆಂಟಿ ಸಿಕ್ಸ್ ಅನ್ನ ಹಾಕಬೇಕು ಅನ್ನೋಸರಿಗೆ ಅರ್ಜಿ ಹಾಕಿದ್ರು ಅಂತ ಹೇಳಿ ರೇವಣ್ಣ ಅವರೂ ಮೇಲಲ್ಲಿ ಉಲ್ಲೇಖ ಮಾಡ್ತಾರೆ ಪ್ರತಿನಿತ್ಯ ಬೆಳವಣಿಗೆ ಆಗ್ತೈತೆ ಅಲ್ಲಿ ತನಿಖಾ ತಂಡದವರು ತನಿಖೆಗಳಲ್ಲಿ ಮಗ್ನರಾಗಿದ್ದಾರೆ ಅದ್ ಏನೇನು ಮಾಡ್ಬೇಕು ಅಂತ ಮೇಲಧಿಕಾರಿಗಳು ಇದಾರೆ ಈಗ ಅವರಲ್ಲಿ ಮೇಲಾಧಿಕಾರಿಗಳು ಮಾಡ್ತಾರೆ ಅಲ್ಲಿ ನಾವು ಸಾಕ್ಷಿ ವಿಚಾರಣೆಗೆ ಮಾತ್ರ ಒಂದು ಈಗ ಈಗ ನಾನು ಒಬ್ಬ ಪರ್ಸನ್ ಅವಕಾಶ ಇಲ್ಲ ಕಾನೂನಲ್ಲಿ ಹಾಗಾಗಿ ನಾನು ಮಾತಾಡೋದು ಬೇಡ ಅದು ನಿಮ್ಗೆ ಮೂರ್ನಾಲ್ಕು ದಿವಸದಲ್ಲಿ ಎಲ್ಲ ಸತ್ಯವ್ರಿಗೆ ಅದು ಯಾರು ನಿಮ್ಗೆ ಅದು ಸಂಬಂಧ ವಿಚಾರ ಅದು ನಾನೊಬ್ಬ ವಕೀಲರಾಗಿ ಏನು ಹೇಳ್ಬೇಕು ಅದನ್ನು ಹೇಳಿದೆ ನಾನು ನಿಮಗೆ ಅಲ್ಲಿ ನಿರ್ಚಿದ ಕೋರ್ಟಲ್ಲಿ ಹೇಳ್ತೀನಿ ನಿಮಗೆ ಅಲ್ಲಿ ಅತಿ ಶೀಘ್ರವಾಗಿ ಏನು ಹಾಸನ ಜಿಲ್ಲೆಯಲ್ಲಿ ಪ್ರಭಾವಿ ನಾಯಕರುಗಳು ರಾಜ್ಯದಲ್ಲಿ ಒಕ್ಕಲಿಗ ಸಮುದಾಯದ ನಾಯಕತ್ವಕ್ಕಾಗಿ ಏನು ಇಂಥ ಒಂದು ಅನಾಚಾರ ಅಕ್ರಮ ಇದೆಲ್ಲ ಒಂದು ಈ ಕೃತ್ಯಗಳು ನಡೀತಾ ಇದೆ ನಾಯಕತ್ವಕ್ಕಾಗಿ ಆ ನಾಯಕತ್ವದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹಾಸನದಲ್ಲಿ ಬಹಳ ದೊಡ್ಡ ಮಟ್ಟದ ರಾಜಕೀಯ ಬದಲಾವಣೆ ಆಗ್ತಾ ಇದೆ ಇನ್ನು ಒಂದು ವಾರದಲ್ಲಿ ಏನು ಈ ಕುಟುಂಬ ಇದೆ ಈ ಸಂಕಷ್ಟದಲ್ಲಿರುವಂಥ ಕುಟುಂಬದ ಸಂಬಂಧಪಟ್ಟಂತೆ ಒಂದು ಮಹತ್ತರವಾದಂಥ ತೀರ್ಮಾನವನ್ನು ಎಚ್ ಡಿ ಕುಮಾರಸ್ವಾಮಿಯವರು ಕೈಗೊಳ್ಳಲಿದ್ದಾರೆ